Gokak ಜನತೆಯ ಆರೋಗ್ಯ ರಕ್ಷಣೆಯಲ್ಲಿ ವೈದ್ಯರ ಪಾತ್ರ ಮಹತ್ವದ್ದಾಗಿದ್ದು, ಅದನ್ನು ಸೇವಾ ಮನೋಭಾವದಿಂದ ಮಾಡುವುದರೊಂದಿಗೆ ಆರೋಗ್ಯವಂತ ಸಮಾಜ ನಿರ್ಮಿಸಲು ವೈದ್ಯರು ಶ್ರಮಿಸುವಂತೆ ಶಾಸಕ Ramesh jarkiholi ಹೇಳಿದರು. ಅವರು ಸೋಮವಾರದಂದು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡ ವೈದ್ಯರ ದಿನಾಚರಣೆ ಸಮಾರಂಭವನ್ನು ಉದ್ಘಾಟಿಸಿ ವೈದ್ಯರನ್ನ ಸತ್ಕರಿಸಿ ಮಾತನಾಡಿ, ಕ್ಷೇತ್ರದ ಎಲ್ಲ ಆಸ್ಪತ್ರೆಗಳಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ವೈದ್ಯರು ಉತ್ತಮ ಚಿಕಿತ್ಸೆ ನೀಡಿ ಜನರ ಆರೋಗ್ಯವನ್ನು ರಕ್ಷಿಸುವಂತೆ ಹೇಳಿದ ಅವರು,
ಮಾಡಿ ಅದು ಕಣ್ಣಿನ ಪೊರೆ ಇದ್ದವ್ರಿಗೆ ಅದು ಪೊರೆ ತೆಗೆದು ಅವ್ರಿಗೆ ಕರೆಕ್ಟಾಗಿ ಯಾವ್ದು ಲೆನ್ಸ್ ಬೇಕು ಅದೇ ಪವರ್ ಲೆನ್ಸ್ ಹಾಕಿ ಮಾಡಿ. ಹಾಂ ಸರ್, ಇದ್ರೊಳಗೆ ಡಿಸ್ಪ್ಲೇ ಇರ್ತದೆ ಸರ್, ಫಾರ್ಮುಲಾ ಇರ್ತಾವೆ. ನಾವು ಅದು ಈ ಕಣ್ಣಿಂದ ಎಷ್ಟು ಲೆಂತ್ ಐತೆ ಅದು ಸ್ಕ್ಯಾನಿಂಗ್ ಇರ್ತದೆ ಸರ್. ಆ ಸ್ಕ್ಯಾನ್ ಮಾಡಿ ಅದು ಪವರ್ ನಮಗೆ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತದೆ. ಇದು ರುಟೀನ್ ಡೈಲಿ ನಾವು OPD ಒಳಗೆ ಕಣ್ಣಿಂದ ಏನೋ ಸಮಸ್ಯೆ ಇದ್ರೆ ಇದು ಇದ್ರೊಳಗೆ ಮ್ಯಾಗ್ನಿಫಿಕೇಶನ್ ಇರ್ತದೆ ಸರ್. ಹೈ ಮ್ಯಾಗ್ನಿಫಿಕೇಶನ್ ಮಾಡಿ ನೋಡಿ
ಸರ್, ಲೆನ್ಸ್ ಕೆಟ್ಟಿರ್ತೈತಿ ಅಂದರೂ ಇವರಿಗೆ ಅದನ್ನ ತೆಗೆದ್ಮೇಲೆ ಎಷ್ಟು ನಂಬರ್ ಹೊರಗೆ ಹಾಕಬೇಕು, ಗಾಜ್ ಎಷ್ಟು ಹಾಕಬೇಕು, ಈಗ ಕೊಟ್ಟು ಬಿಡ್ತದೆ
ತಾಲೂಕಿನ ಮಲ್ಲಾಪುರ ಪಿಜಿ, ಕೊನ್ನೂರು, ಅಕ್ಕ ತಂಗೇರಹಾಳಿ ಹಾಗೂ ಘಟಪ್ರಭಾದಲ್ಲಿ ನೂತನ ನಮ್ಮ ಕ್ಲಿನಿಕ್ಗಳು ಶೀಘ್ರದಲ್ಲೇ ಕಾರ್ಯಾರಂಭಗೊಳ್ಳಲಿವೆ. ಜನತೆ ಇವುಗಳ ಉಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. Rocket India Private Limited Gokak ಇವರಿಂದ ರೋಗ ನಿರ್ಣಯ ಹಾಗೂ ಜೀವ ರಕ್ಷಕ ಸಲಕರಣೆಗಳನ್ನು ನೀಡಲಾಯಿತು. ರಕ್ತ ಭಂಡಾರ ಸ್ಥಾಪನೆಗೂ ಸಹಕಾರ ನೀಡುವುದಾಗಿ Rocket India Private Limited company ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಡಾಕ್ಟರ್ ಮೋಹನ್ ಬಸ್ಮೆ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಎಂಎಸ್ ಕೊಪ್ಪದ, ತಜ್ಞ ವೈದ್ಯ ಡಾಕ್ಟರ್ ಶಾಂತಪಿ ಹಾಗೂ ರಾಕೆಟ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ರಾಜಶೇಖರ್ ಅವರನ್ನ ಸತ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ವೈದ್ಯ ಅಧಿಕಾರಿ ಡಾಕ್ಟರ್ ರವೀಂದ್ರ ಅಂಟೀನ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಟಿಆರ್ ಕಾಗಲ್, ಎಂಎಲ್ ತೋಳಿನವರ, ಮುಖಂಡ ಲಕ್ಷ್ಮಣ್ ತಪ್ಸಿ ಸೇರಿದಂತೆ Gokak ತಾಲೂಕಿನ ಅನೇಕ ವೈದ್ಯರು ಉಪಸ್ಥಿತರಿದ್ದರು.
ಮಾಡಿ ಅದು ಕಣ್ಣಿನ ಪೊರೆ ಇದ್ದವ್ರಿಗೆ ಅದು ಪೊರೆ ತೆಗೆದು ಅವ್ರಿಗೆ ಕರೆಕ್ಟಾಗಿ ಯಾವ್ದು ಲೆನ್ಸ್ ಬೇಕು ಅದೇ ಪವರ್ ಲೆನ್ಸ್ ಹಾಕಿ ಮಾಡಿ. ಹಾಂ ಸರ್, ಇದ್ರೊಳಗೆ ಡಿಸ್ಪ್ಲೇ ಇರ್ತದೆ ಸರ್, ಫಾರ್ಮುಲಾ ಇರ್ತಾವೆ. ನಾವು ಅದು ಈ ಕಣ್ಣಿಂದ ಎಷ್ಟು ಲೆಂತ್ ಐತೆ ಅದು ಸ್ಕ್ಯಾನಿಂಗ್ ಇರ್ತದೆ ಸರ್. ಆ ಸ್ಕ್ಯಾನ್ ಮಾಡಿ ಅದು ಪವರ್ ನಮಗೆ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತದೆ. ಇದು ರುಟೀನ್ ಡೈಲಿ ನಾವು OPD ಒಳಗೆ ಕಣ್ಣಿಂದ ಏನೋ ಸಮಸ್ಯೆ ಇದ್ರೆ ಇದು ಇದ್ರೊಳಗೆ ಮ್ಯಾಗ್ನಿಫಿಕೇಶನ್ ಇರ್ತದೆ ಸರ್. ಹೈ ಮ್ಯಾಗ್ನಿಫಿಕೇಶನ್ ಮಾಡಿ ನೋಡಿ
ಸರ್, ಲೆನ್ಸ್ ಕೆಟ್ಟಿರ್ತೈತಿ ಅಂದರೂ ಇವರಿಗೆ ಅದನ್ನ ತೆಗೆದ್ಮೇಲೆ ಎಷ್ಟು ನಂಬರ್ ಹೊರಗೆ ಹಾಕಬೇಕು, ಗಾಜ್ ಎಷ್ಟು ಹಾಕಬೇಕು, ಈಗ ಕೊಟ್ಟು ಬಿಡ್ತದೆ ಸರ್. ಇಲ್ಲೇ ಒಂದು ಫೋಟೋ ತಗೊಂಡು.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9news.